ಕೀಬೋರ್ಡ್ ವೀರರು ಮುಖ ಮೂತಿ ತೋರ್ಸಕ್ಕೆ ನಾಲಾಯಕಗಳು ಕಮೆಂಟ್ ಹಾಕ್ತಾರಲ್ಲ, ಅಂತ ಕಮೆಂಟ್ ಹಾಕುವಂತಹ ಕೋತಿಗಳಿಗೆ ನೀವು ಕೋತಿಗಳು ಅನ್ಬೇಕು, ಮುಳ್ಳಂದಿಗಳು ಅನ್ಬೇಕೇ ಹೊರತು.
ಮೇಡಮ್ ಇಲ್ಲಿ no no madam, common man ಅಲ್ಲ ಮೇಡಮ್. ಆ ಕಾಮೆಂಟ್ ಏನು ಮಾಡ್ತಾನೆ Pratap Simha, ಐದು ಸ್ಕ್ರೀನ್ ಶಾಟ್ ತೆಗೆದು ಆ ಕಾಮೆಂಟ್ನ ಮತ್ತೆ ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡ್ತಾನೆ, ನೋಡಿ ಇವ್ನು ಹೆಂಗೆ ಬೈದಿದ್ದಾರೆ ಅಂತ. ಅಲ್ಲೂ ವಲ್ಗ್ಯಾರಿಟಿ, ಅಲ್ಲಿ ನಮ್ಮ ತಾಯಿನ ಕೇಳ್ತಾರೆ, ನನ್ನ ಶ್ರೀಮತಿನ ಕೇಳ್ತಾರೆ, ನಮ್ಮ ಕುಟುಂಬದವ್ರನ್ನೆಲ್ಲ ಕೇಳ್ತಾರೆ.
ಏ ಮಾಲ ಅಂಥವ್ರನ್ನೆಲ್ಲ ಸರ್ ನಿಂದಕರಿರ್ಬೇಕು ಹಂದಿಗಳಂತೆ.
ಆ ಆ ಕಾಮೆಂಟ್ನ ನಾನು ಹೇಳೋದು, ಆ ಕಾಮೆಂಟ್ನ ನೋ ಹಾಂ
ಅವರು ನಿಜವಾದ ಹಂದಿಗಳು. ಏನ್ ಹೇಳಿ, ನಿಂದಕರಿರಬೇಕು ಹಂದಿಗಳಂತೆ, ಅವ್ರು ನಿಜವಾದ ಹಂದಿಗಳು. ಆಮೇಲೆ ನೀವು ನೀವುಗಳು ನಿನ್ನ ಮುಖ ಮುಳ್ಳಂದಿ ಥರ ಇದೆ, ನೀನು ಹಂಗಿದೆಯಾ ಹಿಂಗಿದೆಯಾ ಸರ್, ಈ ರೀತಿಯಾದಂತಹ ಕಲರ್ ಡಿಸ್ಕ್ರಿಮಿನೇಷನ್, ಈ ರೀತಿಯಾದಂತಹ ನಿಮ್ಮ ಒಂದು ಒಂದು ಬಾಡಿ ಶೇಮಿಂಗ್, ಇವೆಲ್ಲ ತುಂಬ ಹಳೆ ವಿಚಾರ. ಹೆಣ್ಮಕ್ಳು ಮಾಡಲ್ಲ ಸರ್, ನೀವು ಗಂಡಸರಾಗ ಒಬ್ರಿಗೊಬ್ರು ಮಾಡ್ಕೋತೀರಲ್ಲ ಸರ್.
ಮೇಡಮ್, ಈಗ ಈಗ ಎರಡು ಫೋಟೋ ಇದೆ, ಏನು ತ್ರಿಪುರ ಸುಂದರ ಐತಾ, ನನ್ನನ್ನು ನೋಡಕ್ಕೆ ಹೇಳಿ.
ಹಾಂ, ಸೌಂದರ್ಯ ತಗೊಂಡು ಏನು ಬೆಂಕಿ ಹಚ್ಚಿರಿ ಸರ್?
ಅಲ್ಲ ಈತ ಅಲ್ಲ, ನಾನು Pratap Simha ಪ್ರ ಅಲ್ಲ Pratap Simha, ನಾನು ಹೇಳೋದು ಕರೆಕ್ಟಾಗಿ ಕರೆಕ್ಟಾಗಿ ಈಗ ನೀನು ನೀನು ನನ್ನ ಮುಖ ಎರಡು ಸ್ಕ್ರೀನಲ್ಲೂ ಇದೆ, ಜನ ಜಡ್ಜ್ ಮಾಡಲಿ, I am more beautiful than ಈತ ಮಾತಾಡೋದು ಹೆಂಗಿದೆ ಅಂದರೆ, ಓ ಇವನೇನು ತ್ರಿಪುರ ಸುಂದರ ಅನ್ನೋ ಥರ ಮಾತಾಡ್ತಾನೆ.
ಸೌಂದರ್ಯ ಅನ್ನೋದು ನೀವು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಹೆಂಗೆ ಕೆಲಸ ಮಾಡ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟು. ಬ್ಯೂಟಿಫುಲ್ ಸರ್, ಬ್ಯೂಟಿಫುಲ್ ಅನ್ನೋದು ನೀವು ನೀವು ನೋಡೋ ಸರ್, ನೀವು ಹೆಂಗೆ ಕಾಣ್ತೀರ ಅನ್ನೋದ್ರ ಮೇಲೆ ಬ್ಯೂಟಿಫುಲ್ ಅಥವಾ ನೀವು ಚೆನ್ನಾಗಿಲ್ಲ ಅನ್ನೋದಲ್ಲ ಸರ್. ನೀವು ಏನು ಕೆ ಒಬ್ಬ ಒಬ್ಬ ಶಾಸಕರನ್ನಾಗಿ ನೀವು ಹೆಂಗೆ ಕೆಲಸ ಮಾಡ್ತೀರಿ, ಒಬ್ಬ ಎಂ ಪಿ ಆಗಿ ಅವ್ರು ಹೆಂಗೆ ಕೆಲಸ ಮಾಡಿದ್ರು ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕಲ್ಲ ಸರ್.
ಮೇಡಮ್ ನಾನೊಂದು I want to tell, ನೀವು ನನ್ನ ಇಲ್ಲಿ ಈಗ
ಅದೇ ಪ್ರಜಾಪ್ರಭುತ್ವದ ಸೌಂದರ್ಯ. ಆಮೇಲೆ ತಡ್ರಿ ಸರ್, ನೀವು ಚೆನ್ನಾಗಿದ್ದೀರಾ, ಅವ್ರು ಚೆನ್ನಾಗಿದ್ದೀರೋ, ನೀವು ಒಳ್ಳೆ ಫಿಗರೋ, ಅವ್ರು ಒಳ್ಳೆ ಫಿಗರೋ, ಇದೆಲ್ಲ ಏನು ನೀವೇನು ಮಿಸ್ ವರ್ಲ್ಡ್ ಕಾಂಪಿನೇ ಕಾಂಪಿಟೇಷನ್ಗೆ ಅಥವಾ ಮಿಸ್ಟರ್ ಮಿಸ್ಟರ್ ವರ್ಲ್ಡ್ ಕಾಂಪಿಟೇಷನ್ಗೆ ಹೋಗ್ಬೇಕು ನೀವು? ಹೇಳಿ ಸರ್.
ಅಲ್ಲ ಏನೋ ಇಲ್ಲ,
ಹಾಂ, ಇಲ್ದಿದ್ರೆ ಇಬ್ಬರು ಹೋಗ್ಬಿಡಿ ಯಾವುದಾದ್ರೂ ಬ್ಯೂಟಿ ಪೇಜೆಂಟ್ಗೆ, ನೋಡೋಣ ಅವರೇ ಡಿಸೈಡ್ ಮಾಡಿಬಿಡ್ತಾರೆ. ಇದೆಲ್ಲ ಟಾಕ್ಸ್ ಅಲ್ಲ, ಅದು ಹಂಗಲ್ಲ ಸರ್, ಅದು ಹಂಗಲ್ಲ.
ನನ್ನಾದರೂ ಅಕ್ಸೆಪ್ಟ್ ಮಾಡ್ತಾರೆ, ನಾ ಆತನ ರಿಜೆಕ್ಟ್ ಮಾಡಿಬಿಡ್ತಾರೆ.
ಯಾರ ಹುಟ್ಟಿನ ಬಗ್ಗೆ, ಯಾರ ಸೊ ಯಾರ ಕಲರ್ ಬಗ್ಗೆ, ಯಾರ ಕೂದಲಿನ ಬಗ್ಗೆ ಬಾಡಿ ಶೇಮಿಂಗ್ ಮಾಡೋವಂತಹ ಅಧಿಕಾರ ಯಾರಿಗೂ ಇಲ್ಲ ಸರ್, ಇವನ್ Pratap Simha ಗೂ ಇಲ್ಲ.
ನಾನು ನಾನು last six months back yes last six months back Pratap Simha ನ ಯತ್ನಾಳ್ ಅವ್ರನ್ನ ಒಂದೇ ಕ್ವಶನ್ ಕೇಳಿದೆ. ನಾನು ಮಾತು ಆಕ್ಸಿಡೆಂಟಲ್ ಎಮ್ ಎಲ್ ಎ ಅಂತ B J P I official ಪೇಜಲ್ಲಿ ನನ್ನ ಬಗ್ಗೆ ಟ್ವೀಟ್ ಮಾಡಿದ್ರು. ನಾನು ನೆಕ್ಸ್ಟ್ ಡೇನೆ ಪ್ರೆಸ್ ಮೀಟ್ ಕರೆದೆ, ನಿಮ್ಮ ಚಾನಲಲ್ಲೂ ಪ್ರಸಾರ ಆಯಿತು. ಏನು ಮಾಡಿದೆ, ನಾನು ಎರಡು ವರ್ಷದಲ್ಲಿ ಇನ್ನೂರು ಹಳ್ಳಿ ಸುತ್ತಿದ್ದೀನಿ, ಹಳ್ಳಿ ಹಳ್ಳಿಗೂ ಬ್ಯೂರೋಕ್ರಸಿ ತೊಗೊಂಡೋಗಿದ್ದೀನಿ. ಒಂದು ಹಳ್ಳಿಯಲ್ಲಿ ಇಪ್ಪತ್ತು ಅರ್ಜಿ, ಒಂದು ಹಳ್ಳಿಯಲ್ಲಿ ಐವತ್ತು ಅರ್ಜಿ, ಒಂದು ಹಳ್ಳಿಯಲ್ಲಿ ಎಪ್ಪತ್ತು ಅರ್ಜಿ. ಅರ್ಜಿ ಕೊಟ್ಟಿದ್ಯಾರು, ಅವ್ರ ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್, ಅರ್ಜಿ ಸ್ಟೇಟಸ್ಸು, ನಾನು ಸಾಲ್ವ್ ಮಾಡಿದ್ದೀನ ಇಲ್ವಾ, ಯಾವ ಹಳ್ಳಿಯಲ್ಲಿ ಏನು ಬಂದಿತ್ತು ಅಂತ ಇಷ್ಟು ಬುಕ್ಲೆಟ್ಸು ಬ್ಯಾಗ್ ತುಂಬ ಹಾಕಿ ಬಿ ಜೆ ಪಿಯವ್ರಿಗೂ ಕೊರಿಯರ್ ಮಾಡಿ, Guarantee News ಎಲ್ರಿಗೂ ಕೊಟ್ಟು ಕಳಿಸಿ ರಿಪೋರ್ಟ್ ಕಾರ್ಡ್ ಇಟ್ಟೆ. ನಾನು ಕೇಳಿದೆ, ಅಣ್ಣ ನಾನು ಆಕ್ಸಿಡೆಂಟಲ್ ಎಮ್ ಎಲ್ ಎ ಆದರೆ ಹದಿನಾಲ್ಕು ವಾರ್ಡು ಮನೆ ಮನೆ ಹೊಸ್ತಲ್ಗೆ ಹೋಗಿ ನಿಂತ್ಕೊಂಡು ಬೆಳಗ್ಗೆ ಏಳರಿಂದ ಹತ್ತು ಗಂಟೆವರೆಗೂ ಆಫೀಸರ್ಸ್ನ ಹಾಕ್ಕೊಂಡು ಕೈ ಮುಗಿದು ಚರಂಡಿ ಕ್ಲೀನ್ ಮಾಡಿಸು ಅಂದರೆ ಮಾಡಿಸಿದ್ದೀನಿ, ಲೈಟ್ ಹಾಕು ಅಂದರೆ ಹಾಕ್ಸಿದ್ದೀನಿ. ಅವ್ರು ಏನು ಹೇಳಿದ್ರು ಮಾಡಿ ಹದಿನಾಲ್ಕು ವಾರ್ಡ್ ಸುತ್ತಿದ್ದೀನಿ, ಇನ್ನೂರು ಹಳ್ಳಿ ಸುತ್ತಿದ್ದೀನಿ. ಬೇರೆ ಎಮ್ ಎಲ್ ಎಗಳ ಥರ ನಾನು ಹಳ್ಳಿಗೆ ಹೋಗಿ ಲೀಡ್ರ್ ಮನೇಲಿ ಕುತ್ಕೊಂಡು ಕಾಫಿ ಕುಡಿದು ಬರಲ್ಲ ಮೇಡಮ್, ಮನೆ ಮನೆ ಸುತ್ತೀನಿ.
Most controversial person C T Ravi, Yatnal and Pratap Simha. ಅವ್ರನ್ನ ಟಾರ್ಗೆಟ್ ಮಾಡಿದ ತಕ್ಷಣ ನೀವು ಕಾಂಟ್ರವರ್ಷಿಯಲ್ ಪಾಪ್ಯುಲರ್ ಆಗ್ತೀರಿ ಅಂತನಾ ಈ ಸ್ಟೇಟ್ಮೆಂಟ್ಸ್?
ನನಗೆ ಪಾಪ್ಯುಲಾರಿಟಿ ಮೇಡಮ್, ನಾನು ಇವ್ರಿಗೆ ಬರೀ ಮುಸ್ಲಿಮ್ಸ್ನ ಬೈದರೆ ಮಾತ್ರ ಪಾಪ್ಯುಲಾರಿಟಿ.
ಪಾಪ್ಯುಲಾರಿಟಿ.
ನಾನೊಂದು ಮೋಟಿವೇಶ್ನಲ್ ವಿಡಿಯೋ ನನ್ನ ನೋಡಿ, ನ್ಯೂಸಲ್ಲಿ ಹತ್ತು ಸಾವಿರ ಇದ್ದರೆ ನಂದೊಂದು ಮೋಟಿವೇಶನ್, ಮೊನ್ನೆ ಒಂದು ಹೆಣ್ಮಕ್ಳ ಬಗ್ಗೆ ಒಂದು ಲೈನ್ ಹೇಳಿದ್ದೆ, ಸೆವೆಂಟಿ ಲ್ಯಾಕ್ಸ್ ವ್ಯೂಸ್ ಬಂದಿದೆ within a span of one ವೀಕಲ್ಲಿ, ಸೆವೆಂಟಿ ಲ್ಯಾಕ್ಸ್.
ನಾನು ಅದನ್ನೇ ಹೇಳ್ತಾ ಇರೋದು, ನಿಮ್ಮನ್ನ ಫಾಲೋ ಮಾಡೋರು ಭಾಳ ಜನ ಇದ್ದಾರೆ ಅಂತ.
ಆ ಆ ವಿಡಿಯೋ ಏನೇ ಅಂತ ಹೇಳ್ ಯಾ ಏನು ಅಂತ ಹೇಳ್ಬಿಡ್ತೀನಿ. ನನಗೆ ಇವ್ರನ್ನ ಬೈದ ಐಡೆಂಟಿಟಿ ಕ್ರೈಸಿಸ್ ನನಗಿಲ್ಲ. I am a powerful as a motivational speaker. ಇಲ್ಲಿ ಒಬ್ಬ ಅನಾಥ ಹುಡುಗನ್ನ ಕಾಂಗ್ರೆಸ್ ಪಕ್ಷ ಎಲ್ಲೋ ಇದ್ದವನ್ನ ತಂದು ನಾನು ಲಾಬಿ ಮಾಡಲಿಲ್ಲ, ಕೇಳಲಿಲ್ಲ, ನನ್ನನ್ನು ಕರೆದು ನನಗೆ ಬಿ ಫಾರ್ಮ್ ಕೊಟ್ಟು ನಿನಗೆ ಒಳ್ಳೇದಾಗಲಿ ಅಂತ ಬ್ಲೆಸ್ ಮಾಡಿ ನನ್ನ ವಿಧಾನಸೌಧಕ್ಕೆ ಕರ್ಕೊಂಬಂದರೆ ನನ್ನ ಪಕ್ಷದ ಐಡೆಂಟಿಟಿನ someone questions. I am not a safe politician, I am not a comfort zone politician. Party is like my mother, K P C C is temple for me. ನಾವು ಎಮೋಷ್ನಲಿ ಬೆಳೆದಿರೋ ಹುಡುಗರು ಮೇಡಮ್, ಎಲ್ಲರೂ ಹುಡುಗರನ್ನ ತಂದು ವಿಧಾನಸೌಧದಲ್ಲಿ ಕೂರಿಸಿದ್ರೆ ನಾವು ಕಂಫರ್ಟ್ ಝೋನಲ್ಲಿ ನಮ್ಗೆ ಯಾಕಪ್ಪ, ನಾವು ಹಂಗೆ ಅನ್ಕೊಳ್ಳಲ್ಲ. ನಮ್ಮ ತೇಜೋ ಅದೇ ಆಗ್ಬೋದು, ನಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡ್ಬೋದು. We stand for the ideology. ನಾನೊಬ್ಬ ಒ ಬಿ ಸಿ ಹುಡುಗ, ನಾನೊಬ್ಬ ಒ ಬಿ ಸಿ ಹುಡುಗ, I stand for the ideology.
You should, ನೀವು ನೀವು ಸ್ಟ್ಯಾಂಡ್ ಆಗಬೇಕು. ಬಟ್ ನೀ ನೀವು ಮಾತಾಡಿ ಸರ್, ಬಟ್ ಈಗ ಬಂದಿರೋ ತಕರಾರು ನೀವುಗಳು ಬಳಸೋ ಭಾಷೆಗೆ ಮಾತ್ರ.
ಮೇಡಮ್. ಅವರು, ನಾನು ಹೇಳೋದು, ಅವರು ಭಾಷೆನ ನಾಳೆ ನನ್ನ ಲೀಡರ್ಸ್ನ, ನನ್ನನ್ನು ಬಿಡಿ ಮೇಡಮ್, ನನ್ನನ್ನು ಏನಾದರೂ ಮಾತಾಡ್ಕೊಳ್ಳಿ, ನನ್ನ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಎ ಐ ಸಿ ಸಿ ಅಧ್ಯಕ್ಷರನ್ನ, ನನ್ನ ಸೀನಿಯರ್ ಲೀಡರ್ಸ್ನ ನೀವು ಕ್ವಶನ್ ಮಾಡ್ರಯ್ಯ, ಗಿವ್ ರೆಸ್ಪೆಕ್ಟ್.
ಅವ್ರಿಗೇನು ಅವ್ರಿಗೆ ಬಾಯಿ ಇಲ್ವಾ ಸರ್? ಅವ್ರು ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರಲ್ಲ, ಜಮಾನ ಮಾತಾಡ್ತಾರೆ.
ನನ್ನ ನೋ, ಆಮೇಲೆ ನನ್ನ ಲೀಡರ್ಸ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನನ್ನ ಜವಾಬ್ದಾರಿ.
ಮಾಡಿ, ಬೇಡ ಅಂತ ಹೇಳಿಲ್ಲ. ಬಟ್ ನಿಮ್ಮ ಫೈಟ್ ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ಇರಬೇಕು ಹೊರತು ಪರ್ಸ್ನಲ್ ಹೋಗಬಾರ್ದು ಅಂತ. ಬಟ್ ಒಂದು ಸರ್, ನನಗೇನಾದರೂ ಚಾನ್ಸ್ ಸಿಕ್ಕರೆ ನಾನು ಈ ನಾಲ್ಕು ಜನರನ್ನ ಸೋಲಿಸ್ತೀನಿ ಅಂತ ನೀವು ಒಂದು ಸರಿ ಹೇಳಿದ್ರಿ. ವಿಜಯೇಂದ್ರ ಅವರು, ಆರ್ ಅಶೋಕ್ ಅವರು, ಸಿ ಟಿ ರವಿ ಅವರು ಮತ್ತು Pratap Simha ಅವರು ಅಂತ. ಸೊ ಈಗ ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಏನಾದರೂ ಚೇಂಜ್ ಮಾಡುವಂಥ ಇರಾದೆಯಲ್ಲಿದೆಯಾ?
ಇಲ್ಲ, ಹಾಗಲ್ಲ ಮೇಡಮ್. ಅದು ಅರ್ಥ ಹೇಗೆ ಬಂತು ಅಂದರೆ, ಇವರು ಬಿ ಜೆ ಪಿ ಅಫಿಷಿಯಲ್ ಪೇಜಲ್ಲಿ ಏನು ಮಾಡಿದ್ರು, ಒಂದು ಸಲ ಆಕ್ಸಿಡೆಂಟಲ್ ಎಮ್ ಎಲ್ ಎ ಅಂತ ಮಾತಾಡ್ತಾ ಮಾತಾಡ್ತಾ, ನೀನು ನೆಕ್ಸ್ಟ್ ಟೈಮ್ ಗೆಲ್ಲಲ್ಲ, ನಿನಗೆ ಡಿಪಾಸಿಟ್ ಬರಲ್ಲ ಅಂದರು.
ಹ್ಞೂ ಹೌದು.
ಆವಾಗ ಅದಕ್ಕೆ ಕೌಂಟ್ರ್ ಮಾಡಿದೆ, ನಿಮಗೆ ನಾನು ಅಲ್ಲಿ ಗೆಲ್ಲಲ್ಲ ಅಂದರೆ ನಾನು ಅಲ್ಲಿ ಖಂಡಿತವಾಗೂ ಗೆಲ್ತೀನಿ, ವಿಜೇಂದ್ರ ಮೇಲೆ ಹಾಕ್ಬೇಕಾ, ಯತ್ನಾಳ್ ಅವ್ರ ಮೇಲೆ ಹಾಕ್ಬೇಕಾ, ಬೇಕು ಅಂದರೆ ನನ್ನ ಪಾಪ್ಯುಲಾರಿಟಿ, ನನ್ನ ನೇಚರ್ನ ಚೆಕ್ ಮಾಡಿಬೇಕು ಅಂದರೆ ಅವ್ರನ್ನೂ ಬಂದು ಸೋಲಿಸ್ತೀನಿ ಅಂತ.
ಹ್ಞೂ.
ಅವ್ರು ನಾನು ಗೆಲ್ಲಲ್ಲ, ನಾನು ಆಕ್ಸಿಡೆಂಟ್ ಎಮ್ ಎಲ್ ಎ ಅಂತ ಬಿ ಜೆ ಪಿ ಅಫಿಷಿಯಲ್ ಪೇಜಲ್ಲಿ ಟ್ವೀಟ್ಗೆ ಕೊಟ್ಟ ಕೌಂಟ್ರ್ ಇದು.